ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ದಿವಸ ಜೂನ್ ತಿಂಗಳ ಕುಂಭರಾಶಿಯವರ ಮಾಸ ಭವಿಷ್ಯವನ್ನು ತಿಳಿಸ್ತಾ ಇದ್ದೇನೆ ಈ ವಿಡಿಯೋದಲ್ಲಿ. ಎಲ್ಲಿಗೆ ಬಂದಿದ್ದೇನೆ ವಿಡಿಯೋ ಮಾಡಲಿಕ್ಕೆ ಅಂತಂದ್ರೆ, ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ, ಒಂದು ಏನು ಬಾಣಲಿಂಗ ಸ್ವರೂಪಿ ನಾಗಸುಬ್ರಹ್ಮಣ್ಯನ ಸನ್ನಿಧಾನ ಇದು. ಬಹಳ ಪವರ್ಫುಲ್ ಆಗಿರತಕ್ಕಂಥ ಒಂದು ಕ್ಷೇತ್ರ, ಸುಬ್ರಹ್ಮಣ್ಯನ ಕ್ಷೇತ್ರ. ವಿಶೇಷವಾದಂತಹ ಈ ದೇಗುಲದ ಮಹತ್ವ ಹಾಗೂ ವಿಶೇಷವಾದ ದರ್ಶನ ಪೂಜೆ ವಿಚಾರಗಳು ನೀವು ಹೆಂಗ್ ಬರಬೇಕೆಲ್ಲ ಸಪರೇಟ್ ವಿಡಿಯೋ ಮಾಡಿದ್ದೇನೆ. ಅದನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ದಯವಿಟ್ಟು ನೀವೆಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಸ್ವಾಮಿ ಅನುಗ್ರಹ ಖಂಡಿತವಾಗಿ ಸಿಗಲಿದೆ. ಇನ್ನು ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಗ್ರಹಸ್ಥಿತಿಗಳಲ್ಲಿ ವಿಶೇಷವಾಗಿ ಮೂರು ಗ್ರಹಗಳ ಸಂಚಾರ. ಜೂನ್ ಹನ್ನೆರಡನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶುಕ್ರನ ಸಂಚಾರ. ಜೂನ್ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರವಿಗ್ರಹದ ಸಂಚಾರ. ಗೊತ್ತಾಯ್ತಲ್ವಾ? ಸೊ ಇದು ಪ್ರಧಾನವಾದ ಸಂಚಾರ. ಇದು ಬಿಟ್ಟರೆ ಬೇರೆ ಎಲ್ಲ ಅಲ್ಲಲ್ಲೇ ಇದಾವೆ, ಏನು ತೊಂದರೆ ಇಲ್ಲ ನಿಮಗೆ. ಅಂದ್ರೆ ಜೂನ್ ತಿಂಗಳಿಗೆ ಪ್ರಭಾವ ಬೀರುವಂಥದ್ದಲ್ಲ. ಕುಜ ಅಂತೂ ಏನು ಮೇಷದಲ್ಲೇ ಇರ್ತಾನೆ. ಹೀಗಿರಬೇಕಾದ್ರೆ ಯಾವ ರೀತಿಯಲ್ಲಿ ಇರಲಿದೆ ಜೂನ್ ತಿಂಗಳು ಅಂತ ಗಮನಿಸಬೇಕು. ನೋಡಿ, ಮೂರನೇ ಮನೆಯಲ್ಲಿ ಕುಜಗ್ರಹ ಒಂದಿಷ್ಟು ಅದ್ಭುತಗಳನ್ನು ಕೊಡ್ತಾನೆ. ನೀವು ಸರ್ಕಾರಿ ಉದ್ಯೋಗಿಗಳಿಗೆ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ, ಅದರಲ್ಲೂ ವಿಶೇಷವಾಗಿ ಈ ಪೊಲೀಸ್ ಉದ್ಯೋಗಕ್ಕೆ ಅಥವಾ ಮಿಲಿಟ್ರಿಲಿ ಇತ್ಯಾದಿಗಳ ಜಾಬ್ಗೆ ಟ್ರೈ ಮಾಡ್ತಾ ಇರ್ತಕ್ಕಂಥ ಕುಂಭರಾಶಿಯವರಿಗೆಲ್ಲ ತುಂಬಾ ಬೇಗ ಫಾಸ್ಟಾಗಿ ಆಗ್ಬಿಡುತ್ತೆ ಕೆಲಸಗಳು, ಆಯ್ತಾ? ಅದನ್ನು ಹೊರತುಪಡಿಸಿದ್ರೆ ಭೂಮಿ ವಿಚಾರಗಳಲ್ಲಿ ತುಂಬಾ ಅನುಕೂಲ ಆಗುತ್ತೆ. ಸೈಟ್ ಪರ್ಚೇಸ್ ಇರಬಹುದು, ಸೈಟ್ ಸೇಲ್ ಇರಬಹುದು, ಅಥವಾ ಕೃಷಿ ಭೂಮಿ ಖರೀದಿ, ಕೃಷಿ ಭೂಮಿ ಮಾರಾಟ ತುಂಬಾ ಚೆನ್ನಾಗಿ ಅನುಕೂಲವಾಗುತ್ತೆ. ರೈತರಿಗೆ ತುಂಬಾ ಚೆನ್ನಾಗಿದೆ, ಬೆಳೆ ತುಂಬಾ ಚೆನ್ನಾಗಿ ಬರುತ್ತೆ. ಅದೃಷ್ಟವಶಾತ್ ಒಳ್ಳೆಯ ಬೆಳೆ, ಒಳ್ಳೆಯ ಬೆಲೆ ಎರಡೂ ಸಹ ಸಿಗತ್ತೆ ರೈತರಿಗೆ. ನೀವು ಬೆಳೆದಂತಹ ಬೆಳೆಯೂ ತುಂಬಾ ಚೆನ್ನಾಗಿ ಬರುತ್ತೆ, ಆ ಬೆಳೆಗೆ ಬೆಲೆನೂ ತುಂಬಾ ಚೆನ್ನಾಗಿ ಸಿಗತ್ತೆ, ಅದ್ಭುತವಾಗಿರುತ್ತೆ. ಈ ಬಹಳ ಮುಖ್ಯವಾಗಿ ಉದ್ಯೋಗದ ವಿಚಾರಗಳಿಗೆ ಬಂದಾಗ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ತುಂಬಾ ಚೆನ್ನಾಗಿದೆ. ಆ ನಿರುದ್ಯೋಗಿ ಇದ್ರು ಸಾಫ್ಟ್ವೇರ್ ಇಂಜಿನಿಯರ್ಗಾದ್ರೆ ಬೇಗ ಕೆಲಸ ಸಿಕ್ಬಿಡುತ್ತೆ, ಪ್ರಮೋಷನ್ ಆದ್ರೆ ತುಂಬಾ ಅನುಕೂಲ ಆಗ್ಬಿಡುತ್ತೆ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗಾದ್ರೆ. ಆ ಸೊ ಇದೇ ರೀತಿಯಲ್ಲಿ ಹೋಟೆಲ್ ಬಿಸ್ನೆಸ್ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಚೆನ್ನಾಗಿರುತ್ತೆ. ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಮಾರಾಟ ಇತ್ಯಾದಿಗಳು ಮಾಡ್ತಕ್ಕಂಥವ್ರು, ರಿಪೇರಿ ಮಾಡ್ತಕ್ಕಂಥವ್ರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಬಿಸ್ನೆಸ್ಸು. ದವಸ ಧಾನ್ಯ ಮಾಡ್ ಮಾರಾಟ ಮಾಡ್ತಕ್ಕಂಥ ಜನರಲ್ ಸ್ಟೋರ್ಸ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಹೇಳಿದೆ, ರೈತರಿಗಂತೂ ಅದ್ಭುತವಾದಂಥ ಲಾಟ್ರಿ ತುಂಬಾ ಚೆನ್ನಾಗಿದೆ ಅಂತ.
ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಪಿತ್ರಾರ್ಜಿತ ಆಸ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಭೂಮಿ ಬೇಕು ನನಗೆ, ದುಡ್ಡು ಬೇಡ, ಪಿತ್ರಾರ್ಜಿತ ಆಸ್ತಿಯ ಭೂಮಿ ಬೇಕು ನನಗೆ ಅಂತ ಕಾಯ್ತಾ ಇರ್ತಕ್ಕಂಥವ್ರು, ಕೋರ್ಟಲ್ಲಿ ಕೇಸ್ ಹಾಕೊಂಡು ಕೂತ್ಕೊಂಡಿರ್ತಕ್ಕಂಥವ್ರು, out of the court settlement ಮಾಡ್ಕೊಂತೀರಾ ನೀವು ಅಂತ ಆದ್ರೆ ಜೂನ್ ತಿಂಗಳಲ್ಲಿ ಅವಕಾಶ ಸಿಗುತ್ತೆ. ನನಗೆ ಅಷ್ಟೆಕರೆ ಬೇಡ, ಇಷ್ಟಾರು ಕೊಡು ನನಗೆ ಅನ್ನೋ ರೀತಿಯಲ್ಲಿ ಕಾಂಪ್ರಮೈಸ್ ಆದ್ರೆ ನಿಮಗೆ ಭೂಮಿ ಸಿಗುವಂಥದ್ದು ಪಿತ್ರಾರ್ಜಿತ ಆಸ್ತಿ ವ್ಯವಹಾರದಲ್ಲಿ ತುಂಬಾ ಚೆನ್ನಾಗಿದೆ. ತಂದೆಯವರು ಸ್ವಲ್ಪ ಸಿಟ್ಟು ಮಾಡಬಹುದು ನಿಮ್ ಜೊತೆಗೆ, ಆದರೂ ಜೂನ್ ಅಂತ್ಯಕ್ಕೆ ಹೋಗುವಷ್ಟರಲ್ಲಿ ಸ್ವಲ್ಪ ಸರಿ ಹೋಗ್ತಾರೆ. ತಂದೆ ತಾಯಿ ಒಂದ್ ಸ್ವಲ್ಪ ವಿರೋಧಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಬಟ್ ಸರಿ ಹೋಗುತ್ತೆ, ಏನ್ ತೊಂದರೆ ಇಲ್ಲ, ಆಯ್ತಾ? ಇಲ್ಲಿ ಬಹಳ ನೀವು ಗಮನಿಸಬೇಕಾಗಿರತಕ್ಕಂಥದ್ದು ಸಪೋರ್ಟ್. ಸ್ನೇಹಿತರದ್ದಾಗಿರ್ಲಿ, ಬಾಳ ಸಂಗಾತಿ ಆಗಿರ್ಲಿ, ಸಪೋರ್ಟ್ ಯಾವ ಸಿಗುತ್ತೆ? ಹದಿನಾಲ್ಕರ ನಂತರ ನಿಮಗೆ ಚೆನ್ನಾಗಿ ಸಪೋರ್ಟ್ ಸಿಗುತ್ತೆ ಎಲ್ಲರದು ಸಹ. ಅಲ್ಲಿ ತನಕ ಸಪೋರ್ಟ್ ಸ್ವಲ್ಪ ಕಮ್ಮಿ ಆಗಬಹುದು. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಅನುಕೂಲ ಆಗತಕ್ಕಂಥದ್ದು ಸಹ ಹದಿನಾಲ್ಕರ ನಂತರವೇ. ಅಲ್ಲಿ ತನಕ ಸ್ವಲ್ಪ ಮಾತುಕತೆ ಹಿಂಗ್ ಹಿಂಗಾಗಿ ಏನೇನೋ ಮಿಸ್ ಆಗ್ತಾ ಇರತ್ತೆ. ಹದಿನಾಲ್ಕರ ನಂತರ ಅದೆಲ್ಲ ಸ್ವಲ್ಪ ಒಂದು ಲೆವೆಲಿಗೆ ಬಂದ್ಬಿಡತ್ತೆ. ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಲಿಕ್ವಿಡ್ ಕ್ಯಾಶ್ ಓಡಾಡಲ್ಲ, ಅದ್ರ ವ್ಯಾಪಾರಕ್ಕೇನು ಕೊರತೆ ಇಲ್ಲ, ವ್ಯಾಪಾರ ಆಗ್ತಾ ಇರುತ್ತೆ, ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ, ಏನೋ ಅಲ್ಲೆಲ್ಲ ಅಡ್ಜಸ್ಟ್ ಆಗ್ತಾ, ಒಟ್ಟ ತೊಂದರೆ ಇಲ್ಲಪ್ಪ, ನಡೀತಿದೆ, ತೊಂದರೆ ಇಲ್ಲ ಅನ್ನಂಗಿರತ್ತೆ. ಕೈ ಹಾಕದಂತ ಕೆಲಸಗಳಿಗೆ ದುಡ್ಡು ಬೇಕು, ಕೈ ಹಾಕದಂತ ಕೆಲಸಗಳು ನಿರ್ವಿಘ್ನವಾಗಿ ಆಗಬೇಕು, ಕೈ ಹಾಕದ ಕೆಲಸಗಳೆಲ್ಲ ಹೂವಾಯ್ತದಂಗೆ ಹಾಕಬೇಕು ಅಂತಂದ್ರೆ ಹದಿನಾಲ್ಕನೇ ತಾರೀಕಿನ ತನಕ ವೆಯ್ಟ್ ಮಾಡಬೇಕು. ಸಹಕಾರ ಬೇಕಲ್ಲ ಎಲ್ಲರದು, ವೆಯ್ಟ್ ಮಾಡಬೇಕು. ಕೈ ಆಮೇಲೆ ಆರೋಗ್ಯದ ವಿಚಾರವಾಗಿ ಗಮನಿಸ್ಬೇಕು ನೀವು. ಅದರಲ್ಲೂ ಬೆನ್ನು ನೋವು, ಸೊಂಟ ನೋವು ಜಾಸ್ತಿ ಆಗ್ತಕ್ಕಂಥದ್ದು, ಅಜೀರ್ಣ ಇದೆಲ್ಲ ಜಾಸ್ತಿ ಆಗ್ತಕ್ಕಂಥದ್ದಿದೆ. ಆದ್ರೆ ತಲೆನೋವು, ಕಫ ಈ ಬಗ್ಗೆ ಇದ್ದವರು, ಈ ಮೇನಲ್ಲಿದ್ದವರು ಆವಾಗ ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ ಜೂನಲ್ಲಿ. ಎಲ್ಲರಿಗೂ ಉಲ್ಟಾ ಆಯ್ತಾ? ಎಲ್ಲರಿಗೂ ಯಾವ ಟೈಮಲ್ಲಿ ಕಫ ಜಾಸ್ತಿ ಆಗುತ್ತೋ ನಿಮ್ಗೆ ಆ ಟೈಮಲ್ಲಿ ಕಮ್ಮಿ ಆಗತ್ತೆ. ಎಲ್ಲರಿಗೂ ಯಾವ ಟೈಮಲ್ಲಿ ಕಮ್ಮಿ ಇರುತ್ತೆ ನಿಮ್ಗೆ ಆ ಟೈಮಲ್ಲಿ ಅದು ಜಾಸ್ತಿ ಆಗತ್ತೆ ಅನ್ನೋದ್ರ ಉಲ್ಟಾ. ಬಟ್ ಬೆನ್ನೋವು, ಸೊಂಟ ನೋವು ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕು. ಸ್ವಲ್ಪ ಎಕ್ಸಸೈಸ್ ಎಲ್ಲ ಚೆನ್ನಾಗಿ ಮಾಡಬೇಕು, ರಕ್ತ ಸಂಚಾರ ಚೆನ್ನಾಗಿ ಆಗಬೇಕು, ಆ ತರಕಾರಿ ಎಲ್ಲ ಚೆನ್ನಾಗಿ ತಿನ್ಬೇಕು, ಒಳ್ಳೆ ಫುಡ್ ಚೆನ್ನಾಗಿ ತಿನ್ಬೇಕು. ಆ ಕರಿದ ಪದಾರ್ಥಗಳೆಲ್ಲ ಬಿಡಬೇಕು, ದೂರ ಹಾಕ್ಬೇಕು ನೀವು, ಹಾ ಕಮ್ಮಿ ಮಾಡ್ಬೇಕು. ಆ ಪಿತ್ತ ವಿಕಾರ ಆಗದಂಗೆ ನೋಡ್ಕೊಳ್ಳಿ. ನಿಮಗೆ ತೃತೀಯದ ಕುಜ ಪಿತ್ತ ವಿಕಾರ ಆದ್ರೂ ಕಡಿಮೆ ಮಾಡ್ಬಿಡ್ತಾನೆ ತಕ್ಷಣ, ಒಂದ್ ದಿವಸ ಎರಡು ದಿವಸ ಅಷ್ಟೇ, ಬೇಗ ಕಡಿಮೆ ಆಗ್ಬಿಡು, ಗುಣ ಆಗ್ಬಿಡುತ್ತೆ, ಒಳ್ಳೇದಾಗುತ್ತೆ, ತೊಂದರೆ ಇಲ್ಲ. I high ಒಳ್ಳೆ ಆಕ್ಟಿವ್ ಆಗಿರ್ಬೇಕಷ್ಟೇ ನೀವು. ಆಕ್ಟಿವ್ನೆಸ್ ಎಷ್ಟು ಚೆನ್ನಾಗಿ ಮಾಡ್ಕೊಂತೀರೋ ಅಷ್ಟು ಒಳ್ಳೇದು. ಹಾ ಇಲ್ಲಿ ಆ ಬಹಳ ಮುಖ್ಯವಾಗಿ ಪ್ರಮೋಷನ್ನು, ಟ್ರಾನ್ಸ್ಫರು ಇತ್ಯಾದಿಗಳು ಟ್ರೈ ಮಾಡ್ತಕ್ಕಂಥವರೆಲ್ಲ ಹದಿನಾಲ್ಕನೇ ತಾರೀಕಿನ ನಂತರನೇ. ಟ್ರಾನ್ಸ್ಫರು ಅಂತೂ ಪ್ರಮೋಷನ್ನು ಬಂತು ಹದಿನಾಲ್ಕನೇ ತಾರೀಕು ನಂತರನೇ. ಸ್ಯಾಲ್ರಿ ಹೈಕು ಸಮಾಧಾನ ಇಲ್ಲ, ಮಾಡೋದೇ ಇಲ್ಲ. ಫಾರ್ ಸಪೋಸ್ ಮಾಡಿದ್ರು ಕೂಡ ನೀವು ಹತ್ತು ರೂಪಾಯಿ ಕೇಳಿದ್ರೆ ಎರಡು ರೂಪಾಯಿ ಥರ, ಬಹಳ ಕಮ್ಮಿ, ಆತರ ಅಂಥದ್ದಿಲ್ಲ ಇವತ್ತಲ್ವಾ. ಸೊ ಗಮನಿಸ್ಕೊಳ್ಳಿ ಈ ವಿಚಾರಗಳು. ಮಹಾಕಾಲ ಸರ್ಪ ಯೋಗ ದೋಷ ಬಹಳ ಅಡ್ಡ ಬರುತ್ತೆ. ನಿಮ್ಮ ವೈಯಕ್ತಿಕ ಜಾತಕದ ಕಾಳಸರ್ಪ ದೋಷ ಇರಬಹುದು, ಅಥವಾ ಆ ಏನು ಗೋಚಾರದ ನಭೋಮಂಡಲದ ಘಟಕಾಳ ಸರ್ಪ ಯೋಗ ದೋಷ ಇರಬಹುದು, ಸ್ವಲ್ಪ ಅಡ್ಡ ಬರ್ತದೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ, ಇದಕ್ಕಿರುವ ಅತ್ಯುತ್ತಮ ಪರಿಹಾರ ನಾವು ಮಾಡುವ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಇದ್ರ ಬಗ್ಗೆ ತಿಳಿಸ್ತೇನೆ. ಪ್ರತಿಯೊಬ್ಬರೂ ಸಹ ಸುಬ್ರಹ್ಮಣ್ಯಾಯ ನಮಃ ಅಂತ ಕಮೆಂಟ್ ಮಾಡಿ ಕೆಳಗಡೆ. ನಾವು ವಿಶೇಷವಾಗಿ ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ವೈಶಾಖ ಪೌರ್ಣಿಮೆಯ ದಿವಸ ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಸಂಕಲ್ಪ ಸೇವೆಗೆ ಕೊಡುವಂತಹ ಪ್ರತಿಯೊಂದು ಕುಂಭರಾಶಿಯವರಿಗೆ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಅದನ್ನು ನೀವು ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೆ ಒಂದು ಆರು ಬಾರಿ ನಿವಾಳಿಸಿ ಮನೆ ಹತ್ರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೆ ಒಳ್ಳೇದು, ಇಲ್ಲಾಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಆ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ ಅದನ್ನ. ನಿಮ್ಮ ಹೆಸರಲ್ಲಿ ಕಾಳಸರ್ಪ ದೋಷ ಪರಿಹಾರ ಶಾಂತಿ ಹೋಮ ಆಯಿತು, ಹೋಮದ ಭಸ್ಮ ನಾಗಾರಾಧನೆ ಅರ್ಶನ ಹಣೆಯಲ್ಲಿದೆ, ನಾಗನಾಗಿನ್ನ ನಿಮ್ಮ ಕೈನಲ್ಲಿ ನಾಗಬಿಂಬಗಳ ಸಮರ್ಪಣೆ ಆಯಿತು. ಸೂಪರ್. ಕಾಳಸರ್ಪ ಯೋಗ ದೋಷದ ದುಷ್ಪ್ರಭಾವಗಳೆಲ್ಲ ಕಡಿಮೆ ಆಗಿ ನಿಮಗೆ ಅಭಿವೃದ್ಧಿ. ಯಾಕಂದ್ರೆ ಕೈ ಹಾಕಿದ ಕೆಲಸಗಳೆಲ್ಲ ಸ್ಟಕಪ್ ಆಗ್ತಾ ಇದೆ ಗುರುಗಳೇ. ಏನೋ ನೀವೆಲ್ಲ ಚೆನ್ನಾಗಿದೆ ಅಂತೀರಾ, ಜಾತಿ ಅಂತ ಒಟ್ಟ ಯಾವುದೇ ಕೆಲಸಗಳು ಕಾರ್ಯಗಳು ಆಗ್ತಾ ಇಲ್ಲ, ಆರೋಗ್ಯ ಸರಿ ಇಲ್ಲ, ಏನೋ ಮದುವೆ ಆಗ್ತಾ ಇಲ್ಲ, ಅಥವಾ ಏನೇ ಸಮಸ್ಯೆಗಳಾಗ್ತಾ ಇಲ್ಲ ಅಂದ್ರೂ ಸಹ ಕಾಳಸರ್ಪ ಯೋಗ ದೋಷಗಳು, ಕೈ ಹಾಕಿದ ಕೆಲಸಗಳು ಅರ್ಧಂಬರ್ಧ ಆಗ್ಲಿಕ್ಕೆ ಮೂಲ ಕಾರಣವೇ ಕಾಳಸರ್ಪ ಯೋಗ ದೋಷ, ಸರ್ವಸಂಪತ್ ಪ್ರನಾಶನಂ ಅಂತ. ಸೊ ಅದು ನಿಮಗೆ ಸರಿ ಹೋಗಬೇಕು ಅನ್ನುವ ಕಾರಣಕ್ಕೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ದಯವಿಟ್ಟು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಎಲ್ಲಿ ಸಿಟ್ಟು ಮಾಡಬಾರ್ದು ಅಲ್ಲೇ ಸಿಟ್ಟು ಮಾಡ್ತೀರಾ. ಗೌರ್ಮೆಂಟ್ ಜಾಬ್ಗಳಿಗೆ ಟ್ರೈ ಮಾಡ್ತಾ ಇದ್ದೀರಾ, ಕೈಗೆ ಬಂದ್ ಜಾಬ್ ಬಾಯ್ಗೆ ಸಿಗ್ತಾರ, ಪ್ರೈವೇಟ್ ಜಾಬ್ ಕೂಡ. ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ವಿಘ್ನಗಳು ಉಂಟಾಗ್ತಾ ಇದೆ, ಫಿಕ್ಸ್ ಅಂತಾರೆ, ಯಾವ್ದು ವಿಚಾರಗಳು ತಿಳಿಸಲ್ಲ, ಮುಂದುವರ್ಸಕ್ ಆಗ್ತಾ ಇಲ್ಲ, ಏನು ಮಾತಾಡಕ್ ಆಗ್ತಾ ಇಲ್ಲ. ಸಂತಾನ ಮದುವೆ ಆಗಿದೆ, ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಗಂಡ ಹೆಂಡತಿ ಜಗಳ ಜಾಸ್ತಿ ಆಗ್ತಾ ಇದೆ. ಯಾವತ್ತು ಜಗಳ ಮಾಡಬಾರ್ದು ಅವತ್ತೇ ಜಗಳ, ಆ ಎಲ್ಲಿ ಜಗಳ ಮಾಡಬಾರ್ದು, ಯಾರ ಜೊತೆ ಜಗಳ ಮಾಡಬಾರ್ದು ಅಲ್ಲೇ ಜಗಳ ಮನಸ್ತಾಪಗಳು. ಇಲ್ಲಿ ಏನಂದ್ರೆ ಕಾಳಸರ್ಪ ಯೋಗ ದೋಷ ಆತರ ಆಟ ಆಡಿಸುತ್ತೆ, ರಾಹುಕೇತುಗಳ ಪ್ರಭಾವ. ಸೊ ಆದ್ರಿಂದ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಕುಂಭ ರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ತೇವೆ. ಬಹಳಷ್ಟು ಹೋಮಗಳಾಗ್ತಾ ಇದೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರುವ ಕುಂಭರಾಶಿಯವರಿಗೆ ಸಂತಾನದ ವಿಚಾರದಲ್ಲಿರುವ ಸಮಸ್ಯೆಗಳು ಪರಿಹಾರವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ.
ಆರ್ಥಿಕ ಬಾಧೆಗಳು ತುಂಬಾ ಕಾಡ್ತಾ ಇದೆ ಕುಂಭರಾಶಿಯವರಿಗೆ. ದುಡ್ಡಿನ ವಿಚಾರದಲ್ಲಿ, ಸಾಲಗಳ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡಿದ್ದೀರಾ. ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಕಂಕಣ ದಾರವನ್ನು ಕೊಡ್ತೇವೆ, ಕೈ ಕಟ್ಕೊಳ್ಳಿ. ಭೂಮಿ ಸಮೇತದ ವ್ಯವಹಾರಗಳು ಮಾಡ್ಲಿಕ್ಕೆ ಓಡಾಡ್ತಾ ಇದ್ದೀರಾ. ಭೂಮಿ ವ್ಯವಹಾರಗಳೆಲ್ಲ ಮಾಡಬೇಕು, ಸೈಟ್ ತಗೋಬೇಕು, ಆ ಸೈಟ್ ಮಾರಾಟ ಮಾಡಬೇಕು, ಕೃಷಿ ಭೂಮಿ ಖರೀದಿ ಮಾಡಬೇಕು, ವ್ಯವಹಾರ ಮಾಡಬೇಕು, ಅದಾದ್ರು ಕಟ್ಟಿರೋ ಮನೆ ಸಿಗಬೇಕು, ಅಥವಾ ಬಾಡಿಗೆ ಮನೆ ಸಿಗ್ತಾ ಇಲ್ಲ ಗುರುಗಳೇ, ಎಷ್ಟು ಓಡಾಡಿದ್ರು ಸಹ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಕಂಕಣ ದಾರ, ಒಂದು ಕಂಕಣ ದಾರವನ್ನು ಕೊಡ್ತೇವೆ, ಕೈಲಿ ಕಟ್ಕೊಳ್ಳಿ. ಅದರಲ್ಲಿ ಭೂವರಾಹ ಸ್ವಾಮಿ ಹೋಮದಲ್ಲಿ ಅಭಿಮಂತ್ರಿತ, ಈ ಸ್ವಾಮಿಯಲ್ಲಿ ಕೂಡ ಅಭಿಮಂತ್ರಣ ಮಾಡಿಕೊಂಡು ಆ ದಾರವನ್ನುಗಳನ್ನು ತೆಗೆದುಕೊಂಡಿದ್ದೇನೆ. ಮತ್ತೆ ಪುನಃ ನಮ್ಮ ಹೋಮಗಳಲ್ಲಿ ಮೇ ಇಪ್ಪತ್ತ್ ಮೂರನೇ ತಾರೀಕು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಭೂವರಾಹ ಸ್ವಾಮಿಯ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಆ ಕಂಕಣ ದಾರವನ್ನಿಟ್ಟು ಎನರ್ಜೈಸ್ ಮಾಡಿ ಕೊಡ್ತೇವೆ. ಅದನ್ನು ಕೈಯಲ್ಲಿ ಕಟ್ಕೊಂಡು ಹೋಗಿ ಕೂತ್ಕೊಂಡು ಭೂಮಿ ವ್ಯವಹಾರಗಳು ಮಾಡಿ ಸಕ್ಸಸ್ ಆಗುತ್ತೆ. ಮನೆ ಹುಡುಕಿ ಸಿಗುತ್ತೆ, ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ, ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಹತ್ರ ಯಾರು ಜಗಳವನ್ನ ಸ್ಥಾಪಗಳು ಮಾಡಕ್ ಬರಲ್ಲ, ದೃಷ್ಟಿ ಇದಾಗಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ, ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಆ ಧಾರಣೆ ಬಹಳ ಪ್ರಮುಖ. ಕೈಗೆ ಆ ಕಂಕಣ ಧಾರಣೆ, ಹಣೆಯಲ್ಲಿ ಹಾಗೂ ನಾಗ್ನಾಗಿನ್ ಬಿಂಬಗಳನ್ನ ಒಂದೊಂದು ರೂಪಾಯಿ ಒಂದು ಆರು ಕಾಯಿನ್ ಇಟ್ಕೊಂಡು ಹಿಂಗೆ ನಿವಾರಿಸ್ಬಿಟ್ಟು ಹುಂಡಿಗೆ ಹಾಕಿ ನಾವು ಕಳಿಸ್ಕೊಡ್ತೇವೆ ಅದನ್ನ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಕುಂಭರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಈಗ ವಿಶೇಷವಾದ ಒಂದು ನಾಗಮಂತ್ರವನ್ನು ಹೇಳ್ತೇನೆ. ಪ್ರತಿ ದಿವಸ ಒಂದು ಆರು ಬಾರಿ ಆ ಮಂತ್ರವನ್ನು ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇರಿ, ಅದು ಸಹ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕಡೆ ಸಬ್ಸ್ಕ್ರೈಬ್ ಅಂತ ಬಿಡರಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.